ನವಲಗುಂದ ಸುತ್ತಮುತ್ತಲಿನ ವಾತಾವರಣ ಶುಚಿಯಾಗಿ ಇಡುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಪುರಸಭೆ ಮತ್ತು ಪಂಚಾಯಿತಿಗಳು ಮುಂಜಾಗ್ರತೆ ಕ್ರಮವಾಗಿ ಫಾಗಿಂಗ್ ಸಿಂಪಡಣೆ ಕಾರ್ಯ ನಡೆಸಿದ್ದು, ಸಾರ್ವಜನಿಕರು ತಮ್ಮ ಆರೋಗ್ಯದ ಬಗ್ಗೆ ನಿಗಾ ವಹಿಸಬೇಕು ಎಂದು ಶಾಸಕ ಎನ್.ಎಚ್.ಕೋನರಡ್ಡಿ ಹೇಳಿದರು. ಅವರು ಪಟ್ಟಣದ ಶ್ರೀ ಶಂಕರ ಕಲಾ ಮಹಾವಿದ್ಯಾಲಯದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾದ ಡೆಂಗಿ ಜ್ವರ ನಿಯಂತ್ರಣ ಅರಿವು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ವೇಳೆ ತಹಶೀಲ್ದಾರ ಸುಧೀರ ಸಾಹುಕಾರ, ತಾಪಂ you Byagashree Jahagirdar, ಆಡಳಿತ ವೈದ್ಯಾಧಿಕಾರಿಗಳಾದ ಡಾ ಅವಿನಾಶ ಎಸ್ ಜಿ, ಬಿಒ ಶಿವಾನಂದ ಮಲ್ಲಾಡ, ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ ನಾಗನೂರು ಸೇರಿದಂತೆ ಅನೇಕರು ಇದ್ದರು. J S K Kannada news, Navalgund.
ಶಹರದ ಮಕ್ಕಳು, ನಾಗರಿಕರು ಈ ದಿನ ಪ್ರತಿಜ್ಞೆ ಮಾಡುವುದೇನೆಂದರೆ, ಡೆಂಗು, ಚಿಕನ್ಗುನ್ಯಾ ರೋಗಗಳು, ಈಡಿಸ್.
ಯಾಕೆ ಈ ವಿಷಯವನ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸ್ಬೇಕಂತ ಕರೆದೇವೆ ಅಂದ್ರೆ, ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಮನೆ ಕಸ ಹೊಡಿತಿರ್ತಾರೆ ಮುಂದೆ, ಆ ಕಸವನ್ನು ಮತ್ತೊಬ್ಬರ ಮನೆಗೆ ಮುಂದೆ ಬಿಟ್ಬಿಡು, ಅವ್ರ ತಂದು ನಿಮ್ಮ ಮನೆಗೆ ಮುಂದ್ಬಿಡು, ಇದು ಸರ್ವೇ ಸಾಮಾನ್ಯ. ಆಮೇಲೆ ಯಾರ ಮತ್ತೆ ನೀವು ಕಸ ಚೆಲ್ಲಕ್ ಚಾಲು ಮಾಡ್ತೀವಲ್ಲ, ಅದೇ ಕಸದ ಬುಟ್ಟಿ, ಆ ಸೊಳ್ಳೆಗಳು ಇರ್ತಾವ ನಿಮ್ ಬೀಗರಿದ್ದಂಗ, ನಿಮಗೆ ಬಂದು ಚುಚ್ಚಿದ್ರೆ ನಿಮಗೆ ಡೆಂಗ್ಯೂ ಜ್ವರ ಬರುತ್ತೆ. ನಾನು ಯಾಕೆ ಈ ವಿಷಯದ ಸ್ವಲ್ಪ ಜವಾರಿ ಮೂಲಕ ಹೇಳಿದೆ ಅಂದ್ರೆ, ನಮ್ಮ ಸ್ವಚ್ಛತೆಯನ್ನು ನಾವು ಕಾಪಾಡಬೇಕು. ಆ ಕಾಪಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ಕೈಯಾಗಿದೆ. ನಾವೆಲ್ಲರೂ ಸೇರಿ ನಮ್ಮ ಆರೋಗ್ಯನ ಕಾಪಾಡದೇ ಇದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ. ಚೀಫ್ ಆಫೀಸರ್ ಇಲ್ಲೇ ಕೂತಾರೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲೇ ಇದ್ದೀರಿ. ನಿಮ್ಮ ಜವಾಬ್ದಾರಿ ಬಹಳ ಹೆಚ್ಚಿದ್ದು ಸ್ವಚ್ಛತೆಗೆ ಆದ್ಯತೆಯನ್ನ ನೀವು ಕೊಡ್ಬೇಕು. ಯಾವಾಗ ಎಲ್ಲ ಪೌಡರ್ ಸಿಂಪಡಿಸ್ಬೇಕು ಸಿಂಪಡಿಸ್ಬೇಕು, ಸೊಳ್ಳೆಗಳು ಬರ್ದಂಗೆ ನೋಡ್ಬೇಕು, ಫಾಗಿಂಗ್ ಮಾಡಬೇಕು, ಇದೆಲ್ಲ ಡೈಲಿ ನಡೀತಕ್ಕಂಥ ಕಾರ್ಯ. ಒಂದು ಸರ್ಕಾರ ಮಾಡ್ತಕ್ಕಂಥದ್ದು ಬೇರೆ, ನಾವು ಮಾಡೋದು ಬೇರೆ. ನಮ್ಮ ಮನೆ ಹತ್ರ ನಾವು ಸ್ವಚ್ಛ ಇಟ್ಕೊಳ್ಳಿ ಅಂದ್ರೆ ಅದು ಇಡೀ ಊರು ಸ್ವಚ್ಛ ಆಗತ್ತೆ. ಯಾರೋ ಒಂದು ಗ್ರಾಮದಾಗ ಇರ್ತೀವಲ್ಲ, ನಾವು ಸ್ವಚ್ಛತೆ ಮಾಡಕ್ ಕಲ್ಕೋಬೇಕು.
ಪ್ರತಿ ಟೈಮ್ ಡೆಂಗ್ಯೂ ಹೆಚ್ಚಿಗೆ ಹಾಕೊಂತಾನೆ ಹೋತು, ಕೇಸಸ್ ಬಹಳ ಆಗ್ತಾ ಇದೆ. ಅದಕ್ಕೆ ಮೇಡಮ್ ಅವ್ರು ಏನೊಂದು ಸ್ಟ್ರಿಕ್ಟ್ಲಿ ಒಂದು ಇದು ಮಾಡಿದ್ರಂದ್ರೆ ಹೆಲ್ತ್ ಹೆಲ್ತ್ ಆಫೀಸರು ಮತ್ತು ನಮ್ಮ ಇದನ್ನ ಲೋಕಲ್ ಬಾಡೀಸ್ ಎಲ್ಲ ಸೇರಿಸಿ ಇದ್ರದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಇದಕ್ಕೆ ಫಸ್ಟ್ ನಾವು ಸ್ಟಾರ್ಟ್ ಮಾಡ್ಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಇದನ್ನ ಮನವರಿಕೆ ಮಾಡಬೇಕು. ಅಂದ್ರೆ ಅವರು ಹೆಚ್ಚಿನ ರೀತಿಯೊಳಗೆ ಅದನ್ನ ಎಲ್ಲಾ ಜನರು ತಿಳಿಸಿ ಹೇಳ್ತಾರ ಅನ್ನೋ ಒಂದು ಕಾನ್ಸೆಪ್ಟ್ ಒಳಗ ಇದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಷ್ಟು ದಿವಸ ಮಾಡಿದಿಲ್ಲ, ಇವತ್ತೇ ಕರೆದು ಯಾಕೆ ಮಾಡ್ತಾ ಇದಾರೆ ಒಂದು ರೀಸನ್ ಇದೆ. ಇವತ್ತಿನ ದಿವಸ ಬೃಹತ್ವಾಗಿ ಮಾಡಿದ್ರೆ ಪ್ರತಿಯೊಬ್ಬರು ಬಾಯೊಳಗೆ ಇದಿರ್ತದೆ. ಇವತ್ತು ನಮ್ಮ ಸ್ಕೂಲ್ನಾಗ ಮಾಡಿದ್ರೆ ನಮ್ಮ ಸ್ಕೂಲ್ನಾಗ ಮಾಡಿಲ್ಲ ಅಂತ ಅನ್ನೋ ಬೇಡ. ಪ್ರತಿ ಸ್ಕೂಲ್ನಾಗ, ಪ್ರತಿ ಕಾಲೇಜ್ನಾಗ, ಪ್ರತಿ ಇದ್ರಾಗೂ ಮಾಡ್ಯಾರ. ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದಾರೆ.
ಕೇಸಸ್ ಮತ್ತೆ ಇನ್ನೊಮ್ಮೆ ಆ, ಆಗ್ಲೇಬಾರ್ದು, ಯಾವುದೇ ರೀತಿ ಕ್ಯಾಶುಯಾಲಿಟೀಸ್ ಆಗಬಾರ್ದು ಅಂತ ಹೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಆ, ಈ ಒಂದು ಬೃಹತ್ ಅವೇರ್ನೆಸ್ ಕಾರ್ಯಕ್ರಮ ಇದನ್ನ ಇವತ್ತಿನ ದಿನ ಮಾಡಬೇಕು ಅಂತ ಹೇಳಿ ಮೂರ್ನಾಲ್ಕು ದಿನದ ದಿವದ- ದಿನಗಳಿಂದ ಸತತವಾಗಿ.
ಪ್ಯಾರಾಸೈಟ್ಗಳನ್ನು ಹರಡಿಸುತ್ತೆ. ವಿಶೇಷವಾಗಿ ನಾವು ಇವತ್ತು ಏರ್ಪಡಿಸಿದ್ದು ಡೆಂಗ್ಯೂ ರೋಗದ ಬಗ್ಗೆ. ಈಡಿಸ್ ಈಜಿಪ್ಟಿಯ ಟೈಗರ್ ಮಾಸ್ಕಿಟೋ ಅಂತ ಕರಿತೀವಿ. ಅದು ಆ ದಂಡಿನ ಮೇಲೆ ಮೇಲೆ ರೋಡಿಯಾಗಿ ನಿಂತಿರ್ತದೆ, ಫಾರ್ಟಿ ಫೈವ್ ಆಂಗಲ್ ಮೇಲೆ ನಿಂತಿರ್ತದೆ, ನೋಡ್ತೀರಿ ನೀವು. ನಾ ಹಿಂದ ಹೊಡೆದ್ಬಿಟ್ರೆ ರಕ್ತ ಇರ್ತದೆ ಅದಕ್ಕೆ ಇರ್ತಲ್ರಿ. ಹಂಗಾರೆ ಹೆಂಗ ಹರಡುತ್ತಪ್ಪ ಇದು? ಒಬ್ಬ ಸೋಂಕು ಹೊಂದಿದ ವ್ಯಕ್ತಿಯನ್ನ ಕರೆದು ಮತ್ತೊಬ್ಬ ವ್ಯಕ್ತಿಯನ್ನ ಕರೆದಾಗ ಮಾತ್ರ ಆ ರೋಗ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತೆ. ಹೆಂಗ ಹರಡುತ್ತೆ? ಒಬ್ಬ ಸೋಂಕು ಹೊಂದಿದ ವ್ಯಕ್ತಿ, ಇಲ್ಲ ನನಗೆ ಡೆಂಗ್ಯೂ ಇತ್ತಂತ ತಿಳ್ಕೊಳ್ಳಿ, ನನ್ನನ್ನ ಕಡಿತಪ್ಪ ಅಂತಂದ್ರೆ ಅದು ಮತ್ತೊಬ್ಬರಿಗೆ ಇತ್ತಂದ್ರೆ ನನ್ನಿಂದ ನಿಮಗೆ ಬರುತ್ತೆ. ಅದಕ್ಕೆ ಒಂದು ಇದಿರ್ಬೇಕ, ಮಾರ್ಗ ಇರ್ಬೇಕು, ಒಂದ ರೋಗಿ ಇರ್ಬೇಕು, ಒಬ್ಬ ಏಜೆಂಟ್ ಇರ್ಬೇಕು, ಅದ್ರ ಜೊತೆ ವಾತಾವರಣ ಇರ್ಬೇಕು. ಹುಳ ಅನ್ಬಾರ್ದು. ಅದಕ್ಕೇನಿರ್ಬೇಕು, ಎಲ್ಲ ಸ್ವಲ್ಪ ಮಾಡಬೇಕು. ನೀವೆಲ್ಲ ಕಲ್ತಂತವ್ರು. ಸರ್ ಹೇಳಿದ್ರು, ಎಗ್ಗಾದ್ಮೇಲೆ ಲಾರ್ವಾ ಆಗೈತೆ, ಲಾರ್ವಾ ಅಂತಿದ್ರು ಸೊಳ್ಳೆ ಮರಿ, ಸೊಳ್ಳೆ ಮರಿ. ಎಲ್ಲ ಅನೇಕ ಪ್ರಾಣಿಗಳಿದಾವ್ರಿ. ನಾಯಿ ಇದ್ರೆ ನಾಯಿ ಮರಿ ಅಂತೀವಿ, ಬೆಕ್ಕಿದ್ರೆ ಬೆಕ್ಕಿನ ಮರಿ ಅಂತೀವಿ, ಹಾ ದನ ಇದ್ರೆ ಕರ ಅಂತೀವಿ, ಹೌದಲ್ರಿ? ಹಂಗೆ ಇದು ಸಹಿತ ಸೊಳ್ಳೆ ಮರಿ ಏನಪ್ಪಾ ಅಂತಂದ್ರ ಲಾರ್ವಾ ಅಂತ ಕರಿತೀವಿ. ಎಗ್ಗಾದ್ಮೇಲೆ ನೆಕ್ಸ್ಟ್ ಅಂತಾನೆ ಲಾರ್ವಾ, ಮುಂದಿನ ಅಂತಾನೆ ಲಾರ್ವಾ. ನಂತರ ಆದ್ಮೇಲೆ ಅದು ಗಟ್ಟಿಯಾಗಿ ಕಪ್ಪಾಗಿ ಹಾಕೈತಿ, ಕಪ್ಪಾಗಿ ಹಾಕಿ ಬರ್ತೈತಿ. ಒಂದ್ ವಾರದ ಮೇಲೆ ಮುಚ್ಚಿ ಮುಚ್ಚಿಡ್ರಿ ನೀವು, ಈ ಸೊ ಇದು ಲಾರ್ವಾ ಇದೆಯಲ್ಲ, ಬಾಯಿ ಮುಚ್ಚುತ್ತಿ, ಇಲ್ಲಿ ಸೊಳ್ಳೆ ಹಾರಾಡ್ತಿರ್ತೈತೆ, ಅಡಲ್ಟ್ ಆಗಿ ಹಾರಾಡ್ತಿರ್ತೈತಿ. ಹಾರಾಡಿ ತನ್ನ ವಂಶಾಭಿವೃದ್ಧಿಗೋಸ್ಕರ ಅದಕ್ಕೆ ಪ್ರೋಟೀನ್ ಬೇಕು. ಮನುಷ್ಯನ ಯಾಕೆ ಕಸ್ತದ, ದನಗಳನ್ನ ಯಾಕೆ ಕಸ್ತತಿ? ನಾವು ಈ ಜಗತ್ ಮೇಲೆ ಬಂದ್ಮೇಲೆ ನಮ್ಮ ಮುಖ್ಯ ಉದ್ದೇಶ ಒಂದು ಗಿಡ ಸಹಿತ ನಾನು ಈ ಭೂಮಿ ಮೇಲೆ ಬರಬೇಕು, ಫಲವನ್ನು ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಂದಿರ್ತೈತಿ ಗಿಡ ಸಹಿತ. ಯಾವುದೇ ಪ್ರಾಣಿ ಆಗಲಿ ಸಹಿತ, ನಾವು ಅಷ್ಟೇ, ಯಾವುದೇ ಪ್ರಾಣಿ ಆಗಲಿ ಪಕ್ಷಿ ಆಗಲಿ, ಈ ಜಗತ್ತಿಗೆ ಬಂದ್ಮೇಲೆ ನಾನು ಸಹಿತ ಈ ಜಗತ್ತಿಗೆ ಏನು ಕೊಡುಗೆ ಕೊಡ್ಬೇಕು.